ಎಸ್, ashwinigowda ಅವರ ಗ್ಯಾಂಗು, ಬಕೆಟ್ ಗ್ಯಾಂಗು ಆಕ್ಚುಲಿ ಇವತ್ತು ರಕ್ಷಿತಾ ಶೆಟ್ಟಿಗೆ ಒಂದು ರೀತಿಯ ಮುಜುಗರವನ್ನೇ ಉಂಟು ಮಾಡಿದೆ ಅಂತ ಹೇಳ್ಬಹುದು. ಅದನ್ನ ನೋಡೋದು ಹೊರಗಡೆಯಿಂದ ಆಲ್ಮೋಸ್ಟ್ ಎಲ್ರು ಏನೋ ಫನ್ನಿ ನಡೀತಾ ಇದೆ, ಕಾಮಿಡಿ ನಡೀತಾ ಇದೆ ಅನ್ನೋ ತರ ನಮಗೆ ಕಾಣಿಸುತ್ತೆ. ಆದ್ರೆ ನಿಜವಾಗ್ಲೂ ಅಲ್ಲಿ ಆಗಿರ್ತಕ್ಕಂಥದ್ರ ನೀವು ಅಬ್ಸರ್ವ್ ಮಾಡಬಹುದು. ಇಲ್ಲಿ ಆಕ್ಚುಲಿ ಇವಳು Rakshita shetty ಬಂದ್ಬಿಟ್ಟು ಮೈಕನ್ನ ಉಲ್ಟಾ ಹಿಂದೆ ಹಾಕೊಂಡಿರ್ತಾಳೆ. ಅದಕ್ಕೋಸ್ಕರ ಆಕ್ಚುಲಿ ಕ್ಷಮೆಯನ್ನ ಕೇಳಮ್ಮ ನೀನು ಧ್ರುವಗೆ ಅಂತ ಹೇಳ್ತಾರೆ. ಧ್ರುವಗೆ ಕ್ಷಮೆ ಕೇಳೋದು ಒಂದೇ, ಆಕ್ಚುಲಿ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಬಿಡೋದು ಒಂದೇ ನನ್ನ ಪ್ರಕಾರ. ಏಕೆಂದ್ರೆ ಆ ಧ್ರುವಗೆ ಸುಮಾರು ಸಾರಿ ಈ ರಕ್ಷಿತಾ ಹೇಳಿದಾಳೆ, ನಾನು ಇನ್ ಎಂತ ಗೊತ್ತುಂಟಾ ಅಂತ ಧ್ರುವ ಹೇಳ್ತಾನಲ್ಲ, ಧ್ರುವ ಹೇಳೋದಕ್ಕೆ ಸುಮಾರು ಸಾರಿ ರಕ್ಷಿತಾ ಹೇಳಿದಾಳೆ, ಆಕ್ಚುಲಿ ನಾವು ಅದೇ ರೀತಿ ಮಾತಾಡೋದು, ನಾನು ಅದೇ ರೀತಿ ಮಾತಾಡೋದು, ನೀವು ಮಂಗಳೂರವರಾಗಿ ನೀವು ಮಾತಾಡದೇ ಇರ್ಬೋದು, ಆದ್ರೆ ನಾನು ಅದೇ ರೀತಿ ಮಾತಾಡ್ತಕ್ಕಂಥದ್ದು. ನಾನು ಯಾಕೆ ಅಂದ್ರೆ ಬಾಂಬೆಲಿ ಇದ್ದು ಬಂದಿದ್ದೇನೆ, ತುಳುನಾಡಲ್ಲಿ ತುಳು ನನಗೆ ಜಾಸ್ತಿ ಗೊತ್ತಿದೆ, ಕನ್ನಡ ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಹಾಗಾಗಿ ನಾನು ಹಾಗೆ ಮಾತಾಡೋದು ಅಂತ ಕ್ಲಾರಿಟಿ ಕೊಟ್ಟ ಮೇಲೂ ಕೂಡ ರಾತ್ರಿ ಇದೇ ಧ್ರುವಂತು ನಿಜವಾಗ್ಲೂ ನಾಚಿಕೆ ಇಲ್ದೇ ಮತ್ತೆ ಆಕೆಯನ್ನ ಏನು ಅವಹೇಳನವಾಗಿ ashwinigowda Janhvi ಮುಂದೆ ಅವಹೇಳನವಾಗಿ ಆಕ್ಚುಲಿ ಮತ್ತೆ ಎಂತ ಗೊತ್ತುಂಟಾ ಅಂತ ಮತ್ತೆ ಅದನ್ನೇ ಮುಂದುವರಿಸ್ತಾ ಇದ್ದ. ಎಸ್, ಅಂದ್ರೆ ಒಂದು ಕಡೆ ರಕ್ಷಿತಾ ಶೆಟ್ಟಿಯನ್ನ ಕಂಡ್ರೆ ಯಾವುದೇ ಕಾರಣಕ್ಕೂ ಈತನಿಗೆ ಆಗೋದೇ ಇಲ್ಲ, ಆ ಮಟ್ಟಿಗಿನ ಒಂದು ವೈರತ್ವ ದ್ವೇಷ ಇದೆ ನಿಜವಾಗ್ಲೂ. ಅಂಥದ್ರಲ್ಲಿ ಅಂತವನ ಮುಂದೆ ಹೋಗ್ಬಿಟ್ಟು ಸಾರಿ ಕೇಳೋದು ಒಂದೇ, ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಬಿಡೋದು ಒಂದೇ ನಿಜವಾಗ್ಲೂ. ನೋಡಿ, ಆ ರೀತಿ ಅಂದಾಗ ಆಕ್ಚುಲಿ ಅಲ್ಲೇ ಇದ್ದಂತ ನಮ್ಮ ಇವರು Gilli NATA ಅವರು ಧ್ರುವನ್ ಸರ್ಗೆ ಹೋಗಿ ಸಾರಿ ಕೇಳು, ಆತನು ಕೂಡ ನೋಡಿ ಒಂದು ಫನ್ನಿ ಅನ್ನೋ ರೀತಿ ಅದನ್ನ ಮುಂದುವರಿಸ್ತಾನೆ. ಆದ್ರೆ ಇಲ್ಲಿ Gilli ನಟಂದು ಏನು ತಪ್ಪಿಲ್ಲ ಆಕ್ಚುಲಿ, ಇದು ಎಲ್ರು ಚೆನ್ನಾಗಿರ್ಬೇಕು, ಎಲ್ರು ಒಟ್ಟಾಗಿರ್ಬೇಕು, ಹಂಗಾಗಿ ಒಟ್ಟಾಗಿರೋಣ, ಜಾಸ್ತಿ ದ್ವೇಷವನ್ನ ಮುಂದುವರ್ಸೋದ್ ಬೇಡ ಅನ್ನೋದು ಅವನ ಮನೋಭಾವನೆ ಅಥವಾ ಅವನ ಥಾಟ್ಸ್ ಇರಬಹುದು. ರಘು ಅವರು ಆಕ್ಚುಲಿ ಇಲ್ಲಿ ಇದಾಗಿರೋದ್ರಿಂದ, ಏನು ಈ ವಾರದ ಕ್ಯಾಪ್ಟನ್ ಆಗಿರೋದ್ರಿಂದ ಅವರು ನೀನು ಮೈಕನ್ನ ಹಿಂದ್ಗಡೆ ಹಾಕೊಂಡಿದ್ದೆ ಅಲ್ವಾ, ಹೋಗ್ಬಿಟ್ಟು ಆಕ್ಚುಲಿ ಕ್ಷಮೆಯನ್ನ ಎಲ್ರ ಜೊತೆ ಎಲ್ರಿಗೂ ಕೇಳ್ಕೊಂಡ್ ಬಾ, ಮೊಟ್ಟ ಮೊದಲನೇದಾಗಿ ಆಕ್ಚುಲಿ ಧ್ರುವಾಗೆ ಕೇಳ್ಕೊಂಡ್ ಬಾ ಅಂತ ಆಕ್ಚುಲಿ ಅವರೇ ಎತ್ಕೊಡ್ತಕ್ಕಂಥದ್ದು. ಹಾಗಾಗಿ ಕ್ಯಾಪ್ಟನ್ ಮಾತನ್ನ ಕೇಳಲೇಬೇಕು ಅಂತ ಆಕ್ಚುಲಿ ಎಲ್ರು ಪಟ್ಟಿಡ್ದಿದ್ರಿಂದ ಅದೊಂದು ತಮಾಷಾ ತರ ಇತ್ತು. ಆದ್ರೆ ಅದು ಒಳಗಡೆ ಇರ್ತಕ್ಕಂಥ ದ್ವೇಷಗಳಾಗಿರ್ಬೋದು, ಅವರ ವೈರತ್ವಗಳಾಗಿರ್ಬೋದು, ಅದೆಲ್ಲವೂ ಕೂಡ ಎತ್ತಿ ಆ ಒಂದು ಸೀನ್ಸ್ ಅಲ್ಲಿ ಆ ಒಂದು ನಮ್ಗೆ ಎದ್ದು ಕಾಣಿಸ್ತಾ ಇತ್ತು ನಿಜವಾಗ್ಲೂ. ಕ್ಷಮೆ ಕೇಳಮ್ಮ ಅಂತ ಅಂದಾಗ ಆಕ್ಚುಲಿ ಫಸ್ಟ್ ನೋಡಿರ್ಬೋದು ಇವಳು ಒಂಥರ ಏನೋ ಮುಜುಗರದಿಂದಲೇ ಏನಾರು ಹೋಗ್ಬೇಕಾ ಕೇಳ್ಬೇಕಾ ಬೇಡ ಅನ್ನೋ ರೀತಿನೇ ಆಕ್ಚುಲಿ ಹೋಗ್ತಾಳೆ. ಹೋಗ್ಬಿಟ್ಟು ನಿಂತ್ಕೊಂಡ್ರೆ ಆತ ಧ್ರುವಂತು ಆ ಕಡೆ ಆ ಕಡೆ ತಿರ್ಕೊಳ್ತಾ ಇರ್ತಾನೆ. ಈಕೆ ರಕ್ಷಿತಾ ಬಂದ್ಬಿಟ್ಟು ಸಾರಿ ನಾನು ಹಿಂಗೆ ಮೈಕನ್ನ ಹಿಂದ್ಗಡೆ ಹಾಕೊಂಡಿದ್ದೀನಿ, ಯಾವತ್ತೂ ಕೂಡ ಹಿಂದ್ಗಡೆ ಟುಮಾರೋ ನಾಳೆಯಿಂದ ಯಾವ್ದೇ ಕಾರಣಕ್ಕೂ ಹಿಂದ್ಗಡೆಯಿಂದ ಹಾಕೊಳ್ಳಲ್ಲ ಮೈಕು ಅಂತ ಆಕ್ಚುಲಿ ಆಕೆ ಕೇಳ್ತಾಳೆ. ಆದ್ರೆ ನನ್ಗೇನು ಈ ಕಿವಿ ಕೇಳಿಸ್ತಾ ಇಲ್ಲ ಅಂತ ಆಕ್ಚುಲಿ ಧ್ರುವಂತ ಅಲ್ಲೂ ಕೂಡ ಡ್ರಾಮಾ ಮಾಡ್ತಾನೆ. ಅಂದ್ರೆ ಆಕೆನೆ ಸೋತ್ ಬರಬೇಕು, ಯಾವುದೇ ಕಾರಣಕ್ಕೂ ನಾನು ಸೋಲ್ಬಾರದು ಅನ್ನುವಂತ ಆ ಒಂದು ಮನೋಭಾವನೆ ಆಯ್ತಲ್ವ ನಿಜವಾಗ್ಲೂ. ಅದು ಅವ್ರೊಳಗಡೆ ಇರ್ತಕ್ಕಂಥ ವೈರತ್ವ ಆಗಿರ್ಬೋದು, ದ್ವೇಷಗಳಾಗಿರ್ಬೋದು, ಹಗೆಗಳಾಗಿರ್ಬೋದು, ಅದೆಲ್ಲವೂ ಕೂಡ ಅಲ್ಲಿ ಎದ್ದು ಕಾಣಿಸ್ತಾ ಇತ್ತು ನಮ್ಗೆ. ಎಸ್, ಆ ನಂತರ ಹಂಗಾದ್ರೂ ಕೂಡ ಎಲ್ಲರೂ ಹೋಗಿ ಹೋಗಿ ಕೇಳು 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 ಅಂತಾರೆ. ಆದ್ರೆ ರಕ್ಷಿತಾ ಆಕ್ಚುಲಿ ಸೋಲ್ತಾ ಇದ್ದಾಳೆ. ಅವಳ ಸೋಲ್ವಿಕೆಯನ್ನ ಆಕ್ಚುಲಿ ಧ್ರುವನ್ ನಿಜವಾಗ್ಲೂ ಕಂಡಿಡಿದ್ರೆ ಈ ಎಲ್ಲ ದ್ವೇಷಗಳಾಗಿರ್ಬೋದು, ಹಗೆಗಳಾಗಿರ್ಬೋದು, ಎಲ್ಲವನ್ನು ಸೈಡ್ಗಿಟ್ಟು ನಿಜವಾಗ್ಲೂ ಚೆನ್ನಾಗಿರ್ಬೋದು. ಆಕೆ ಕೊನೆಗೂ ಕೇಳ್ತಾಳೆ, ಧ್ರುವಂತ್ ಅವರೇ ನಾನು ಈ ರೀತಿ ಮೈಕನ್ನ ಹಿಂದೆ ಹಾಕೊಂಡಿದ್ದೆ, ನಾಳೆಯಿಂದ ಹಾಕೊಳ್ಳಲ್ಲ, ಟುಮಾರೋ ಇಂದ ಹಿಂದೆ ಮೈಕ್ ಬರಲ್ಲ ಅಂತ ಆಕ್ಚುಲಿ ಆಕೆ ಮುಗ್ಧತೆಯಿಂದ ಕೇಳ್ತಾಳೆ. ಇಲ್ಲಿ ನಿಜವಾಗ್ಲೂ ಇದಾದ ಮೇಲೆ ಆಕ್ಚುಲಿ ನೀವು ನೋಡಿರ್ಬೋದು, ಧನುಷ್ ನಾಳೆಯಿಂದ ಆಕೆ ಯಾವುದೇ ಕಾರಣಕ್ಕೂ ಮೈಕನ್ನ ಹಿಂದ್ಗಡೆ ಹಾಕೊಳ್ಳಲ್ಲ, ಇನ್ ಲೈಫಲ್ಲಿ ಇಲ್ಲಿ ಬಿಗ್ ಬಾಸ್ ಅಲ್ಲಿ ಇರೋವರೆಗೂ ಕೂಡ ಹಾಕೊಳ್ಳೋದೇ ಇಲ್ಲ ಅನ್ನೋ ರೀತಿ ಆಕ್ಚುಲಿ ಆತ ತಮಾಷೆಯನ್ನ ಮಾಡ್ತಾನೆ. ಆದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ನಗಾಡಿದ್ದು ಅಂದ್ರೆ ನೀವು ಗೊತ್ತಿರ್ಬೋದು, ಬಕೆಟ್ ಗ್ಯಾಂಗಿ ಅಂತ ಹೇಳ್ಬೋದು, ಅಶ್ವಿನಿ ಗೌಡ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಅಭಿ ಅವರಾಗಿರ್ಬೋದು, ಧನುಷ್ ಅವರಾಗಿರ್ಬೋದು, ಎಲ್ಲರೂ ಕೂಡ ತಮಾಷೆಯನ್ನ ಮಾಡ್ತಾ ಇದ್ರು ಒಂದ್ ಕಡೆ. ಆದ್ರೆ ಅಲ್ಲಿ ಒಂಥರ ಮುಜುಗರ ಇದೆಲ್ಲವೂ ಕೂಡ ಆಗಿದ್ದು ಒಂಥರ ನಿಜವಾಗ್ಲೂ Rakshita shetty ಒಂಥರ ಎಲ್ಲೋ ಒಂದು ಇದಾಯ್ತು. ಆದ್ರೆ ಇದು ಈ ರೀತಿ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ ನೋಡಿ, ಇವಾಗ ಅಶ್ವಿನಿ ಗೌಡ ಅವರು ಗಿಲ್ಲಿ ಮೇಲೆ ರೊಚ್ಚಿಗೆದ್ದಿದ್ರು. ಯಾಕೆ, ಏ ನೀನು ತಾನು ಅನ್ಬೇಡ, ಹಾಗೆ ಹೀಗೆ ನನ್ನ ನೀನು ಅಂತ ನನ್ನ ಏಕವಚನದಲ್ಲಿ ಮಾತಾಡಿಸ್ತೀಯ ಅಂತ. ಅಂದ್ರೆ ಈ ರೀತಿ ಎಲ್ಲ ತಮಾಷೆಗಳನ್ನ ಮಾಡಿದಾಗ ಆಕ್ಚುಲಿ ಅವರಿಗೆ ಒಂದು ಸಲಿಗೆ ಬರುತ್ತೆ. ಸಲಿಗೆ ಬಂದ್ಮೇಲೆ ಅವರು ಮಾತಾಡ್ಸಕ್ ಬಂದೇ ಬರ್ತಾರೆ. ನೀನು ತಾನು, ನೀನ್ ಚೆನ್ನಾಗಿದೀಯ, ಹಾಗೆ ಹೀಗೆ ಅನ್ನೋ ತರ ಬಂದೇ ಬರ್ತಾರೆ. ಅಥವಾ ಅಲ್ಲಿ ಹೇಳ್ತಾ ಇದ್ದಲ್ಲ, ನೀನು ಸರಿಯಾಗಿ ನೀನು ಇದನ್ನ ವಹಿಸು ಅಂತ ಆಕ್ಚುಲಿ ಗಿಲ್ಲಿ ರೊಚ್ಚಿಗೆದ್ದಿದ್ದ ಅಲ್ವಾ. ಈಕೆ ನನ್ನನ್ನು ನೀನು ಹಾಗೆ ಏಕವಚನದಲ್ಲಿ ಅಥವಾ ಮರ್ಯಾದೆ ಇಲ್ದೇನೆ, ನಾನು ಮರ್ಯಾದೆಗೋಸ್ಕರ ಇಲ್ಲಿ ಬಾಳ್ತಾ ಇರೋದು, ಮರ್ಯಾದೆ ಇಲ್ದೇನೆ ನೀನು ಈ ರೀತಿ ನನ್ನನ್ನು ಇದ್ ಮಾಡ್ಬೋದಾ ಅಂತ ಆಕೆ ಹೇಳ್ತಾಳೆ. ಆಕ್ಚುಲಿ ಆಕೆ ಅಶ್ವಿನಿ ಗೌಡ ಮಾಡಿದ್ದು ಅದೇ ಇವತ್ತು ಅಲ್ವಾ. ಅಶ್ವಿನಿ ಗೌಡ ಅವ್ರು ಮಾಡಿದ್ದೇನು, ಏಯ್ ನಿಂತ್ಕೊಳ್ಳಲ್ಲ, ಏಯ್ ನಿಂತ್ಕೊಳ್ಳಲ್ಲ, ಏಯ್ ನಿಂತ್ಕೊಳ್ಳಲ್ಲ ಅಂತ ಆಕ್ಚುಲಿ ಗಿಲ್ಲಿಯನ್ನ ಆಕೆನೂ ಕೂಡ ಮಾತಾಡ್ಸಿದ್ಲು. ಅಂದ್ರೆ ಆಕೆಗೆ ಮರ್ಯಾದೆಗಳು ಬೇಕು, ಅಶ್ವಿನಿ ಗೌಡಗೆ ಮರ್ಯಾದೆಗಳು ಬೇಕು, ಗಿಲ್ಲಿಗೆ ಮರ್ಯಾದೆಗಳು ಬೇಡವಾ? ಹಾಗೆ ಇಲ್ಲಿ ಗಿಲ್ಲಿ ಆಕ್ಚುಲಿ ಮರ್ಯಾದೆ, ಮೌ ಮೌ ನಿಂತ್ಕಮ್ಮ, ಆಯ್ತು ಆಯ್ತು ಹೋಗಮ್ಮ ಹೋಗಮ್ಮ ಅಂತ ಇದೆ ಅಲ್ಲಿ. ಅಮ್ಮ ಅಂತಂದ್ರೆ ಆಕ್ಚುಲಿ ಅಮ್ಮ ಅಂದ್ರೆ ಅಮ್ಮನೇ, ಯಾವುದೇ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಆಗ್ಲಿ ಎಲ್ಲೇ ಆಗ್ಲಿ ಹೋಗಮ್ಮ ಬಾರಮ್ಮು ಅಂತ ಅನ್ನೋದು ಎಲ್ಲವೂ ಕೂಡ ಅಮ್ಮ ಅಂದ್ರೆ ಅಮ್ಮನೇ ಆಯ್ತಾ. ಆದ್ರೆ ಈಕೆಗೆ ಅವೆಲ್ಲವೂ ಕೂಡ ಏಕವಚನಗಳಾಗ್ಬಿಡುತ್ತಂತೆ, ಅಥವಾ ಆತ ನಿಂದಿಸದ ರೀತಿ ಆಗ್ಬಿಡುತ್ತಂತೆ. ಈಕೆ ಹೇಳ್ತಕ್ಕಂಥದ್ದು ಏಯ್ ನಿಂತ್ಕೊಳ್ಳಲ್ಲ ಏಯ್ ಅಂದ್ರೆ ಏನ್ ಕಣ್ಗಳು ಬಿಡ್ತಾಳೆ ನೋಡ್ಬೋದು ನಿನಗೆ, ಪಪಾಟಿ ಕಣ್ಗಳನ್ನ ಬಿಡ್ತಾಳೆ, ಹೇ ನಿಂಗೆ ಒಳ್ಳೆ ರಾಕ್ಷಸಿ ತರ ಕಣ್ಗಳನ್ನ ಬಿಡ್ತಾಳೆ. ಆದ್ರೆ ಅವೆಲ್ಲವೂ ಏನು ಕುಗ್ಗಿಸೋಕೆ ಇವ್ರನ್ನ, ಅಂದ್ರೆ ಈಗ Rakshita shetty ಅವರನ್ನ ಒಂದು ಏನೋ ಕಿಂಡಲ್ ಮಾಡಿದ ರೀತಿ, ಇವ್ರಿಗೆಲ್ಲ ಕಿಂಡಲ್ ಮಾಡಿದ ರೀತಿ ಅದು ಖುಷಿ ಕೊಟ್ಟಿರ್ಬೋದು. ಅವರಿಗೆ ಓಕೆ ಇವ್ರು ನಮ್ಮನ್ನ ಸೇರ್ಸ್ಕೊತಾ ಇದಾರೆ ಅನ್ನೋ ರೀತಿ ಒಂದು ಫೀಲ್ ಕೊಟ್ಟಿರ್ಬೋದು. ಆದ್ರೆ ನಿಜವಾಗ್ಲೂನು ಇದು ಇದೇ ರೀತಿ ಹೋದ್ರೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗ್ಬಹುದು ಆಯ್ತಾ. ಇವತ್ತು ಅಶ್ವಿನಿ ಗೌಡ ಗಿಲ್ಲಿ ನಿಂದಿಸ್ಬಿಟ್ಟ, ನನ್ನ ಏಕವಚನದಲ್ಲಿ ಕರೆದು ಬಿಟ್ಟ, ನನ್ನ ಮರ್ಯಾದೆಗೋಸ್ಕರನೇ ಬದುಕ್ತಾ ಇರೋದು ನನ್ನ ಅಂತ ಈ ರೀತಿ ಅಳ್ತಾಳೆ ಅಲ್ವಾ, ಅವಳು ಅಳ್ತಾಳೆ. ಆದ್ರೆ ಅದಕ್ಕೆಲ್ಲ ಇದ್ ಮಾಡ್ಕೊಳ್ತಾ ಇರೋದು ಯಾರು ಅಲ್ವಾ? ಹಂಗಾಗಿ ಯಾರೇ ಆಗಿರ್ಬೋದು, ಏನೇ ಆಗಿರ್ಬೋದು, ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನ ಸರಿಯಾಗಿ ಮಾಡ್ಬೇಕಾಗತ್ತೆ. ಆಮೇಲೆ ಇನ್ನೊಂದು ಇಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ಕಾಕ್ರೋಚ್ ಸುಧಿ ಅವರು ಇದ್ರು. ಕಾಕ್ರೋಚ್ ಸುಧಿ ಅವರು ಮನೆ ಒಳಗಡೆ ಇದ್ದಾಗ ಇಲ್ಲಿ ಒಂದು ಅಶ್ವಿನಿ ಗೌಡ ಈ ಒಂದು ಬಕೆಟ್ ಗ್ಯಾಂಗ್ ತರ ಬಕೆಟ್ ಹಿಡ್ಕೊಂಡು ಇದ್ದ. ಆಕ್ಚುಲಿ ಅವರ ವೈಫು ಕೂಡ ಹೇಳಿದ್ರು, ನೀನು ಅಶ್ವಿನಿ ಅವರನ್ನ ಜಾನಿ ಅವರನ್ನ ಬಿಟ್ಬಿಟ್ಟಿದ್ರೆ, ಸ್ಟೇಜ್ ಮೇಲೆ ಹೇಳ್ತಾರೆ ಕಾಕ್ರೋಚ್ ಸುಧಿಗೆ ಆ ರೀತಿ, ನೀನು ಅವರಿಬ್ಬರ ಒಂದು ಗ್ಯಾಂಗ್ ಅನ್ನ ಅಥವಾ ಒಂದು ಬಕೆಟ್ ಗ್ಯಾಂಗ್ ಇಂದ ಹೊರಗಡೆ ಬಂದು ಆಟವನ್ನ ಆಡಿದ್ರೆ ನಿಜವಾಗ್ಲೂ ನೀನು ಗೆಲ್ತಾ ಇದ್ದೆ, ಇನ್ನೂ ಬರೀ ಒಂದು 50 ದಿವಸದ ಒಳಗಡೆ ಇದ್ದೆ, ಇನ್ನೂ ಜಾಸ್ತಿ ದಿನ ಇರ್ತಿದೆ ಅಂತ ಆಕ್ಚುಲಿ ಕಾಕ್ರೋಚ್ ಸುಧಿ ಅವರ ವೈಫೇನೆ ಆಕ್ಚುಲಿ ಕಾಕ್ರೋಚ್ ಅವ್ರಿಗೆ ಹೇಳಿದ್ರು ಅಲ್ವಾ? ಹಂಗಾಗಿ ಅವ್ರಿಗೆ ಗೊತ್ತಾಗಲ್ಲ ನಾವ್ ಏನ್ ಮಾಡ್ತಾ ಇದೀವಿ ತಪ್ಪುಗಳು ಅಂತ. ಎಲ್ಲೋ ಒಂದ್ ಕಡೆ ಒಂದು ಗ್ಯಾಂಗ್ ಅನ್ನ ಸೇರ್ಕೊಬಿಟ್ಟು ಇನ್ನೊಬ್ಬರನ್ನ ಒಂಥರ ಹೀಯಾಳ್ಸೋದಾಗಿರ್ಬೋದು. ಎಲ್ಲಿ ನಿಮ್ಮಲ್ಲಿ ಒಗ್ಗಟ್ಟಾಯ್ತು? ಯಾಕೆಂದ್ರೆ ನಮ್ಮ kichcha sudeep ಅವರು ಹೇಳ್ತಾ ಇದ್ರು ಈಗ ಭಾನುವಾರ ಬಂದಾಗ, ನೀವು ಎರಡು ಗುಂಪುಗಳಾಗಿ ಮಾರ್ಪಟ್ಟಿದ್ದೀರಾ ಬಿಗ್ ಬಾಸ್ ನಲ್ಲಿ, ಒಂದು ಗುಂಪು ಗಿಲ್ಲಿ ಕಡೆ, ಇನ್ನೊಂದು ಗುಂಪು ಅಶ್ವಿನಿ ಗೌಡ ಕಡೆ, ಈ ರೀತಿ ಗುಂಪುಗಳಾಗಿ ಮಾರ್ಪಟ್ಟಿದ್ದೀರಾ ಅಂತ ಆಕ್ಚುಲಿ ಹೇಳ್ತು. ನಿನ್ನೆ ಒಂದು ಡಿಸಿಷನ್ ತೆಗೆದುಕೊಳ್ತಾರೆ. ನೀವು ನೋಡಿರ್ಬಹುದು, ಗಿಲ್ಲಿಗೆ ಮೈಗಳ ಯಾರು ಅಂದ್ರೆ ಪ್ರತಿಯೊಬ್ರು ಮೈಗಳ ಅಂತ ಕೊಡ್ತಾರೆ. ಆಕ್ಚುಲಿ ಮೈಗಳ ಅಂತ ಕೊಟ್ಟಾಗ ಅದೊಂದು. ಆಮೇಲೆ ಇನ್ನು ಅಶ್ವಿನಿ ಗೌಡ ಅವರಿಗೆ ಅಂದ್ರೆ ಜಾಸ್ತಿ ರೂಲ್ಸ್ ಗಳನ್ನ ಬ್ರೇಕ್ ಮಾಡ್ತಾ ಇರೋದು ಯಾರು ಅಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ಜಾಸ್ತಿ ಬರುತ್ತೆ. ವಿಚಿತ್ರ ಅಂದ್ರೆ ಅಶ್ವಿನಿ ಗೌಡ ಅವರೇ ಅವ್ರಿಗೆ ಅವರೇ ಓಟ್ ಹಾಕಬಿಡ್ತಾರೆ. ಹೌದು, ನಾನು ಸುಮಾರು ಸರಿ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದೀನಿ, ಮುಂದೆ ಈ ರೀತಿ ಮಾಡಲ್ಲ, ಈ ರೀತಿ ತಪ್ಪುಗಳನ್ನ ಮಾಡಲ್ಲ ಅಂತ ಅವ್ರು ಹೇಳ್ತಾರೆ ಆಕ್ಚುಲಿ. ಹಾಗಾಗಿ ನಿನ್ನೆ ಬಿಗ್ ಬಾಸೇ ಖುಷಿ ಪಟ್ಬಿಟ್ರು, ಎಲ್ಲರೂ ಒಮ್ಮತವಾಗಿ ನಿರ್ಧಾರ ತೆಗೆದುಕೊಂಡಿದ್ರಿ ಒಂದೆರಡು ಟಾಸ್ಕ್ಗಳಲ್ಲಿ, ನಿಜವಾಗ್ಲೂ ತುಂಬಾ ಅದ್ಭುತವಾದ ಖುಷಿ ಆಯ್ತು ಅಂತ ಬಿಗ್ ಬಾಸೇ ಖುಷಿ ಪಟ್ಬಿಟ್ರು. ಹಂಗೆ ಒಮ್ಮತದ ನಿರ್ಧಾರಗಳು ಇರ್ಬೇಕು. ಅದನ್ನ ಬಿಟ್ಬಿಟ್ಟು ಇನ್ನೊಬ್ಬರನ್ನ ಹೀಯಾಳಿಸ್ತಕ್ಕಂಥದ್ದು, ಇನ್ನೊಬ್ಬರನ್ನ ಕಿಂಡಲ್ ಮಾಡ್ತಕ್ಕಂಥದ್ದು, ನೀನ್ ಸರಿ ಇಲ್ಲ ಹಾಗೆ ಹೀಗೆ ಅನ್ನೋ ಅಂತಕ್ಕಂಥದ್ದು, ಜೊತೆಲೇ ಇರ್ತೀರಾ, ಆದ್ರೂ ಒಳಗಡೆ ದ್ವೇಷಗಳು, ಹಗೆಗಳು ಅಥವಾ ವೈರತ್ವಗಳು ಅಥವಾ ಸರಿಲ್ಲ ಅನ್ನೋ ಭಾವನೆಗಳು ಇವೆಲ್ಲವೂ ಕೂಡ ಏನಾಗ್ಬಿಡುತ್ತೆ ಅಂತಂದ್ರೆ ಇಲ್ಲಿ ನಿಜವಾಗ್ಲೂ ಈ ಬಿಗ್ ಬಾಸ್ ಅಲ್ಲಿ ಎಲ್ರು ಜೊತೆಯಾಗಿರ್ಬೇಕು, ಅದು ಜೊತೆಯಾಗಿರ್ಬೇಕು. ದ್ವೇಷಗಳು ಅವೆಲ್ಲವೂ ಕೆಲ ಕ್ಷಣ ಇರ್ಬೇಕು, ಮರ್ತೋಗ್ಬೇಕು, ಈ ರೀತಿ ನಡಿಬೇಕು. ಅದನ್ನು ಮುಂದುವರ್ಸ್ಕೊಂಡು ಹೋದ್ರೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಹಾಗೆ ಇಲ್ಲಿ ತುಂಬಾ ಈಸಿಯಾಗಿ ಟಾರ್ಗೆಟ್ ಆಗ್ತಾ ಇರ್ತಕ್ಕಂಥದ್ದು ನೀವು ನೋಡಿರ್ಬೋದು, ರಕ್ಷಿತ್ ಅವರಾಗಿರ್ಬೋದು ಅಥವಾ ಗಿಲ್ಲಿ ಅವರಾಗಿರ್ಬೋದು, ಆಯ್ತಾ? ಇವರಿಬ್ಬರು ಕೂಡ ಈಸಿಯಾಗಿ ಟಾರ್ಗೆಟ್ಗಳನ್ನ ಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ತಿರುಕೊಳ್ಳುತ್ತೆ ಅಂತ ಹೇಳಕ್ಕಾಗಲ್ಲ, ನೋಡೋಣ ಕಾಯ್ದು.